Audio Jungle.
ಮೈತ್ರಿ ಮೆಲೋಡೀಸ್ ಕಲಾ ವೃಂದ ಗಜೇಂದ್ರಗಡ ಹಾಗೂ ಬಿಜಕಲ್ ಗ್ರಾಮದ ಕಲಾಭಿಮಾನಿಗಳ ಸಹಕಾರದೊಂದಿಗೆ ಹಾಗೂ ಕುಷ್ಟಗಿ ನಗರದ ಶಿಲೆಗಳು ಸಂಗೀತವ ಹಾಡುವೆ ಗೆಳೆಯರ ಬಳಗದ ಸಹಕಾರದೊಂದಿಗೆ ಮತ್ತು ಸ್ವರ ಸಂಗಮ ಕಲಾವೃಂದ ಬೆಂಗಳೂರು ಇವರ ಸಹಯೋಗದಲ್ಲಿ ಇಂದು ದಿನಾಂಕ 15/6/2025 ಭಾನುವಾರದಂದು ಕುಷ್ಟಗಿ ತಾಲೂಕಿನ ಬಿಜಕಲ್ ಗ್ರಾಮದ ಶ್ರೀ ಮಲ್ಲಿಕಾರ್ಜುನ ದೇವಸ್ಥಾನದ ಕಲ್ಯಾಣ ಮಂಟಪದಲ್ಲಿ ಪ್ರಪ್ರಥಮ ಬಾರಿಗೆ ಕರೋಕೆ ಗಾಯನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ವೇದಿಕೆ ಮೇಲಿದ್ದ ಗಣ್ಯರು ದೀಪ ಬೆಳಗಿಸಿ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಕಾರ್ಯಕ್ರಮದ ಆಯೋಜಕರು ಗಾಯಕರನ್ನು ಹಾಗೂ ಅಲ್ಲಿ ಸೇರಿದ್ದ ಗಣ್ಯರನ್ನು ಗೌರವಿಸಿ ಸನ್ಮಾನಿಸಿದರು. ಇದು GM news Kushtagi.
Hello.
Audio Jungle.
ಕಲಾವೃಂದ ರಿಜಿಸ್ಟರ್ ಬೆಂಗಳೂರು ಇವರ ಸಹಯೋಗದೊಂದಿಗೆ ಈ ಕಾರ್ಯಕ್ರಮವನ್ನು ಶುರು ಮಾಡ್ತಾ ಇದ್ದೇವೆ.
ಹಿಂದೆ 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 ಹಿಂದೆ.
ಪ್ರಪ್ರಥಮ ಬಾರಿಗೆ ಈ ಬಿಜಕಲ್ ಗ್ರಾಮದಲ್ಲಿ ನಮ್ಮ ಬಾಷು ಅವರು ಹಾಗೆ ನಮ್ಮ ರಾಜ್
ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು ಅಲ್ಲಲ್ಲಿ ಕನ್ನಡ ಚಾಚೇವು. ಬಹುದಿನಗಳಿಂದ ಮೈಮರೆವಿಯಿಂದ ಮೂಡಿರುವ ಕೊಳೆಯ ಕಲ್ಪನೆಯ ಕಣ್ಣು ಹರಿವನದ ಸಾಲು ದೀಪಗಳ ಬೆಳಕ ಬೀರೇವು. ಹಚ್ಚಿರುವ ದೀಪದ
ಆನಂಡಿ ರೆಕಾರ್ಡಿಂಗ್ ಆನಂಡಿ ಹೋಗಿ ಬರ್ತೀನಿ, ಹಾಗೆ ಸುಮ್ಮನೆ ಕೈ ಮುಗಿದು ಬರ್ತೀನಿ.
ಕುಲಕರ್ಣಿ ಸರ್ ಅವರು ಸಹಿತ ವೇದಿಕೆ ಮೇಲೆ ಬಂದು ಒಂದು ಪೂಜೆಗೆ ತುಂಬ ತುಂಬ ಧನ್ಯವಾದಗಳು ಸರ್. ಅದೇ ಥರ ನಮ್ಮ ಅತಿಥಿಗಳಾದ ಶಾಂತರಾಜ ಗುರುಗಳು ಶಿಲೆಗಳು ಸಂಗೀತ ವಾಹನೆಯ ಗೆಳೆಯರ ಬಳಗ ಖುಷಿಯಾಗಿ ಅವರ ಕಡೆಯಿಂದ ಎರಡು ನುಡಿಮುತ್ತುಗಳನ್ನು.
ಬೆಂಗಳೂರು ಇವರ ಸಹಯೋಗದಲ್ಲಿ ಮೈತ್ರಿ ಮೆಲೋಡೀಸ್ ಕಲಾ ವೃಂದ ಗಜೇಂದ್ರಗಡ ಹಾಗೂ ಬಿಜಕಲ್ ಗ್ರಾಮದವರು ಈ ಸಂಗೀತ ಸ್ವರ ಕಾರ್ಯಕ್ರಮವನ್ನು ಮಾಡಿಸಿದ್ದು ತುಂಬ ಸಂತೋಷದಾಯಕ ವಿಚಾರ. ಇವತ್ತಿನ ದಿವಸ ಈ ಸಂಗೀತ ಅನ್ನೋದು ಜೀವನದಲ್ಲಿ ಎಲ್ಲರಿಗೂ ಅವಶ್ಯಕತೆಯಾಗಿದೆ. ಯಾಕೆ ಅವಶ್ಯಕತೆ ಆಗಿದೆಪ್ಪ ಅಂದ್ರೆ, ಇವತ್ತಿನ ದಿವಸ ತಮ್ಮ ಜೀವನದ ವೃತ್ತಿ ಜೀವನದಲ್ಲಿರಲಿ, ಮನೆಯ ಸಂಸಾರದ ಜವಾಬ್ದಾರಿಗಳಿರಲಿ, ವ್ಯಾವಹಾರಿಕವಾಗಲಿ, ಯಾವುದೇ ಆಗಲಿ, ಮನುಷ್ಯ ಒಂದು ರಿಲ್ಯಾಕ್ಸ್ ಆಗ್ಬೇಕಾದ್ರೆ ಪ್ರತಿಯೊಬ್ಬರು ಇವತ್ತಿನ ದಿನದಲ್ಲಿ ಈ ಚಟಾಧೀಶರಾಗ್ತಾ ಇದ್ದಾರೆ. ಅದು ಆಗ್ಬಾರ್ದಂದ್ರೆ ಸಾಯಂಕಾಲ ದಿವಸ ಒಂದು ತಾಸು ನಾವೆಲ್ಲರೂ ಹಾಡು ಹಾಡ್ಬೇಕಂತ ನಮ್ಮಲ್ಲಿ ಕುಷ್ಟಗಿಯಲ್ಲಿ 4 ವರ್ಷ ಆಯಿತು. ನಾವು ಕುಷ್ಟಗಿಯಲ್ಲಿ ಒಂದು ಶಿಲೆಗಳು ಸಂಗೀತ ಹಾಡುವೆ ಅಂತೇಳಿ ನಾವೆಲ್ಲ ಸ್ನೇಹಿತರು ಸೀನಿಯರ್ ಸಿಟಿಜನ್, ಅದರ ಯುವಕರು ಇದ್ದಾರೆ, ಮಾಡಿದ್ದೀವಿ. ಈಗ ಹೀಗಾಗಿ ನಾವು ಕುಷ್ಟಗಿಯಲ್ಲಿ ಹುಟ್ಟು ಹಾಕಿದರು ಮೊದಲನೇದಾರು ನಾವು. ನಮಗೊಬ್ಬರು ಮೇನ್ ಗುರುಗಳಿದ್ದಾರೆ, ಕುಣಶೀಲ ಶೆಟ್ಟಿ ಉಡುಪಿ ದುಬೈದವರು. ಅವರು ಇದನ್ನು ಹಾಡು ರಿಲ್ಯಾಕ್ಸ್ ಆಗುತ್ತೆ ಒಂದು ಜವಾಬ್ದಾರಿ ಮನುಷ್ಯ ಒಂದು ಸಂಗೀತದ ಬಗ್ಗೆ. ಯಾಕಂದ್ರೆ ಸಂಗೀತ ಯಾವುದೇ ಕಾರ್ಯಕ್ರಮ ಆಗಲಿ ಒಂದು ಸಂಗೀತ ಹಚ್ಚಿದ್ರೆ ತಲೆ ದೂಗೋದು ಅದಕ್ಕೆ ಒಬ್ಬ ಮನುಷ್ಯ ಹಾಡು ಕೇಳ್ಬೇಕು ಅನ್ಸುತ್ತೆ ಮನುಷ್ಯ ಮನಸ್ಸು. ಹಿಂಗಾಗಿ ಅದಕ್ಕೆ ಸಂಗೀತವನ್ನು ನಾವು ಹಾಡಾಡ್ಬೇಕಾದ್ರೆ ನಮಗೆ ಸಾಕಷ್ಟು ಆಹ್ವಾನಗಳನ್ನು ಅನ್ಸ್ಕೊಂಡ್ವಿ, ಏನು ಹಾಡು ಹಾಡಕತ್ತಾರೆ ಇವರು ಅಂತ.
ನಮ್ಮ ಮನಃಶಾಂತಿಗೆ ಹೋಗಿ ನಾವು ಹಾಡಾಡ್ತಾ ಇದ್ವಿ, ಮಂದಿ ನೋಡ್ಲಿ ಅಂತಲ್ಲ. ಅದನ್ನೆಲ್ಲ ನಾವು ಅವಮಾನ ಸಹಿಸ್ಕೊಂಡ್ವಿ. ಇವತ್ತಿನ ದಿನದಲ್ಲಿ ನಮ್ಮನ್ನ ನೋಡಿ ನಾಲ್ಕೈದು ಹುಟ್ಟ್ಯಾವ ನಮ್ಮೂರಾಗ ಈಗ. ಹಿಂಗಾಗಿ ಸ್ವರ ಸಂಗೀತ ಕಾರ್ಯಕ್ರಮ ಇವತ್ತಿನ ದಿನದಲ್ಲಿ ಎಲ್ಲರಿಗೂ ಅವಶ್ಯಕತೆ ಐತೆ, ಎಲ್ಲರೂ ಮಾಡ್ರಿ. ಈ ಕಾರ್ಯಕ್ರಮಗಳು ಇಂಥ ಸಣ್ಣ ಪುಟ್ಟದಾದ ಹಳ್ಳಿಯಲ್ಲಿ ಮಾಡಿದ್ದು ಯಶಸ್ವಿಯಾಗಿ ನೆರವೇರಲಿ, ಎಲ್ಲರಿಗೂ ಒಳ್ಳೆಯದಾಗಲಿ. ಆಮೇಲೆ ಇದನ್ನು ನಾವು ಕೂಡ ನೀವು ಪ್ರತಿಯೊಂದು ಇಲ್ಲಿಗೆ ನಿಲ್ಲಿಸಬಾರ್ದು, ಸಪೋರ್ಟ್ ಸಿಗಲಿ ಸಿಗದಲ್ಲಿ ಪ್ರತಿಯೊಂದು ತಾಲೂಕು ಮಟ್ಟದಲ್ಲಿ ಯಾವ ದೊಡ್ಡ ದೊಡ್ಡಗಳು ಎಲ್ಲ ಕಡೆ ಮಾಡಿದ್ರೆ ಎಲ್ಲರೂ ಆರೋಗ್ಯದಿಂದ ಇರಲಿ. ಶಿಲೆಗಳ ಸಂಗೀತ ಮತ್ತು ಎಲ್ಲ ಕಲಾವೃಂದರಿಗೂ ಒಳ್ಳೆಯದಾಗಲಿ ಅಂತ ಹೇಳಿ ನನ್ನ ನಾಲ್ಕು ಮಾತು ಮುಗಿಸ್ತೀನಿ.
ತುಂಬಾ ತುಂಬಾ ಧನ್ಯವಾದಗಳು ಸರ್. ತುಂಬಾ ಚೆನ್ನಾಗಿ ಈ ಸ್ವರ ಸಂಗಮದ ಬಗ್ಗೆ ತಾವು ನಮ್ಮನ್ನ ತಿಳಿಸಿಕೊಟ್ಟಿದ್ದೀರ. ಅದೇ ಥರ ವೀರೇಶ್ ಪಟ್ಟಣ ಶೆಟ್ಟಿ ಅವರು ಸಹಿತ ಒಂದೆರಡು ಮಾತುಗಳನ್ನು ಹೇಳಬೇಕಾಗಿ, ಸಾರಿ, ಬಂಗಾರ ಶೆಟ್ಟಿ ಅವರು ಎರಡು ಮಾತಾಡ್ತಾರೆ.
ಮೈತ್ರಿ ಮೆಲೋಡಿಸ್ ಕಲಾವೃಂದದವರು ಬೆಂಗಳೂರು, ಬಿಜ್ಕಲ್ದವರು ಮತ್ತು ನಗರದ ಕಲಾವಿದರ ಸಹಾಯದಿಂದ ಒಂದು ಒಳ್ಳೆಯ ಕಾರ್ಯಕ್ರಮ, ಒಂದು ಅದ್ಭುತ ಕಾರ್ಯಕ್ರಮ ಮತ್ತು ಹೆಚ್ಚಾಗಿ ಮನಸ್ಸಿಗೆ ಶಾಂತಿ ನೀಡುವಂಥ ಕಾರ್ಯಕ್ರಮ. ಈಗ ಒಂದು ಆನಂದ ಪರಮಾನಂದ ಅಂತ ಹಾಡ್ತಾ ಇದ್ರು, ನಾವು ಆನಂದ ಪರಮಾನಂದ ಅನುಭವಿಸ್ಬಿಟ್ವಿ. ನಿಜವಾಗಿಯೂ ಸಂಗೀತದಲ್ಲಿ ಅಂತ ಒಂದು ಶಕ್ತಿ ಇದೆ. ಖಂಡಿತವಾಗಿ ನಾವು ಅನುಭವಿಸೋಕೆ ಬಿಡುವು ಮಾಡ್ಕೋಬೇಕಷ್ಟೇ. ನಮ್ಮ ಮನಸ್ಸನ್ನ ಸ್ವಲ್ಪ ಹೊತ್ತು ಖಾಲಿ ಇಟ್ರೆ ನಮ್ಮ ಮನಸ್ಸು ಸಂಗೀತದೊಂದಿಗೆ ಆನಂದದಲ್ಲಿ ತೇಲಾಡ್ತದೆ. ಅಂತ ಒಂದು ಅನುಭವ ಇವತ್ತು ನಮ್ಗಾಯ್ತು ಅಂದ್ರೂ ತಪ್ಪಾಗ್ಲಿಕ್ಕಿಲ್ಲ. ಬಿಜ್ಕಲ್ ಗ್ರಾಮದ ಎಲ್ಲ ಹಿರಿಯರೇ, ಗ್ರಾಮ ಪಂಚಾಯತ್ ಸದಸ್ಯರೇ, ನಮ್ಮ ಶಾಂತರಾಜ್ ಅವರೇ, ರೆಹಮಾನ್ ಸಾಬ್ರೆ, ನಮ್ಮ ರುದ್ರಯ್ಯನವರೇ ಹಾಗೂ ಎಲ್ಲ ಕಲಾಭಿಮಾನಿಗಳೇ, ನಿಜವಾಗಿ ಏನೊಂದು ಮೈತ್ರಿ ಮೆಲೋಡಿದವರು ಅಲ್ಲಲ್ಲಿ ಕಾರ್ಯಕ್ರಮ ಮಾಡ್ತಾ ಇರ್ತಾರೆ. ಮೊನ್ನೆ ಬಿಜ್ಕಲ್ಲಲ್ಲಿ ಮಾಡಿದ್ರು, ಬಹಳ ಅದ್ಭುತವಾಗಿತ್ತು. ಮನ್ನಾಪುರ, ಸಾರಿ, ಮನ್ನಾಪುರದ ಹಿರೇ ಮನ್ನಾಪುರದಲ್ಲಿ ಮಾಡಿದ್ರು. ನಾವು ಶಾಂತರಾಜ್ ಅವ್ರು ಹೇಳ್ದಂಗೆ ಸ್ವಸಂತೋಷಕ್ಕಾಗಿ ಹಾಡಬೇಕು. ಮಂದಿ ನೋಡ್ಲಿ ಅಂತ ಹಾಡಿದ್ರೆ ನಮ್ಮ ಸ್ವರ ಹೋಗೇ ಬಿಡ್ತದ. ನಾವು ಸ್ವಸಂತೋಷವನ್ನ ಮೊದ್ಲಿಗೆ ನಾವು ಅನುಭವಿಸ್ಬೇಕು, ಆಮೇಲೆ ನಾವು ನಮ್ಮ ಮನಸ್ಸು ಮೆಚ್ಕೋಬೇಕು ಮೊದಲಿಗೆ, ಆಮೇಲೆ ಇನ್ನೊಬ್ರು ಮೆಚ್ಚಿಸ್ಲಿಕ್ಕೆ ನಾವು ಪ್ರಯತ್ನ ಮಾಡಬೇಕು ನಿಜವಾಗಿ. ಯಾಕಂದ್ರೆ ಈ ಒಂದು ಸಂಗೀತಕ್ಕೆ ಎಷ್ಟೊಂದು ಶಕ್ತಿ ಇದೆ ಅಂತಂದ್ರೆ, ಅಕ್ಬರ್ನ ಆಸ್ಥಾನದೊಳಗೆ ತಾನ್ಸೇನ್ ಅಂತ ಒಬ್ಬ ಸಂಗೀತ ವಿದ್ವಾಂಸ ಇದ್ದ. ಆತ ಹಾಡಿದ್ರ ಮಳಿ ತರ್ತಿದ್ರಂತೆ, ದೀಪ ಪ್ರಜ್ವಲನ ಆಗ್ತಿತ್ತಂತೆ. ಇಂಥ ಒಂದು ಶಕ್ತಿ, ಅದ್ಭುತ ಶಕ್ತಿ ಐತಿ ಸಂಗೀತಕ್ಕೆ. ಆದ್ರ ಅದಕ್ಕೆ ನಾವು ಅರ್ಪಣೆ ಮಾಡ್ಕೋಬೇಕು. ಅದಕ್ಕೆ ಅರ್ಪಣೆ ಮಾಡ್ಕೊಂಡಾಗ ಮಾತ್ರ ಆ ಸಂಗೀತದ ಅದ್ಭುತ ಶಕ್ತಿ ನಮಗ ಸಿಗ್ತದ, ನಮ್ಮ ಅದರ ಮನಃಶಾಂತಿ ನಮಗೆ ಸಿಗ್ತದ. ನಮ್ಮ 108 ಜಂಜಾಟದೊಳಗೆ, ಸಂಸಾರ ಜಂಜಾಟದೊಳಗೆ ಬಿದ್ದ್ಬಿಟ್ಟಿರ್ತೀವಿ. ಅದಕ್ಕಾಗಿ ಶಾಂತರಾಜ್ ಅವರು ನಮಗೊಂದು ದೊಡ್ಡ ಬೈಲನ್ನು ಮಾಡ್ಕೊಟ್ಬಿಟ್ರ ತಮ್ಮ ಅಡ್ಡದೊಳಗೆ. ಯಾರ್ದು ಏನು ಡಿಸ್ಟರ್ಬೆನ್ಸ್ ಇಲ್ಲ ಅಲ್ಲಿ. ಯಾರ್ದು ಮನ್ಯಾಗ ಹಾಡಿದ್ವಿ, ಎಲ್ಲೋ ಟೆರೆಸ್ ಮ್ಯಾಗ ಹಾಡಿದ್ವಿ ಅಂದ್ರೆ ಅಕ್ಕಪಕ್ಕ ಮನೆದವ್ರಿಗೆ ಏನಾದ್ರು ಸ್ವಲ್ಪ ಗೊಂದಲ ಡಿಸ್ಟರ್ಬೆನ್ಸ್ ಆಗ್ಬೋದು. ಆದ್ರೆ ದೊಡ್ಡ ಮೈಕ್ ಹಚ್ಚಿರ್ತಾರ, ಇಡೀ ಇದಕ್ಕೆ ದೊಡ್ಡ ಬೈಲ್ನಲ್ಲೇ ಹಾಡ್ತಾ ಇರ್ತೀವಿ. ಅದನ್ನು ನಾವು ಸದುಪಯೋಗ ಮಾಡ್ಕೊಂಡು ಅವರೆಲ್ಲ ಒಂದು ಸಂಘಟನೆ ಮಾಡಿ ನಮ್ಮನ್ನೆಲ್ಲ ಕರೆದೊಯ್ತಾ ಇದ್ದಾರೆ ಸಂಗೀತ ಲೋಕಕ್ಕೆ. ಹಾಗಾಗಿ ಇವತ್ತಿನ ದಿವಸ ಸೇರಿರ್ತಕ್ಕಂಥ ಎಲ್ಲ ಹಿರಿಯರಿಗೆ ಇನ್ನೊಮ್ಮೆ ನಮಸ್ಕಾರ ಮಾಡಿ ನನ್ನೆರಡು ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.
ತುಂಬ ತುಂಬ ಧನ್ಯವಾದಗಳು ಸರ್. ನಮ್ಮ ಬಂಗಾರ ಶೆಟ್ಟರು ಬಂಗಾರದಂಥ ಮಾತುಗಳನ್ನು ಹೇಳಿ ನಮ್ಮನ್ನು ಈ ಆ್ಯಕ್ಚುಲಿ ಈ ಗಾಯನ ಮಾಡೋರು ಕಲಾವಿದರು, ಇವ್ರ ವ್ಯಾಲ್ಯೂ ಏನಿದೆ ಅಂತೇಳಿ ಅವ್ರು ನಮಗೆ ತೋರಿಸ್ಕೊಟ್ಟಿದ್ರು ಅಂತ ನಾನು ತಿಳ್ಕೊತಾ ಇದ್ದೇನೆ. ಅದೇ ಥರ ಈ ಸ್ವರ ಸಂಗಮ ಕಲಾವಂತಕ್ಕೆ ಮತ್ತು ಅತಿಥಿಗಳು ನಮ್ಮ ಈ ಕಾರ್ಯಕ್ರಮದ ಆಯೋಜಕರಾದಂತಹ ಭಾಷೆಯವರು ಸಹಿತ ಒಂದೆರಡು ಮಾತುಗಳನ್ನು ನಾನು ಆಡಲಿಕ್ಕೆ ಕೇಳ್ತೇನೆ.
ಎಲ್ಲರಿಗೂ ನಮಸ್ಕಾರ. ಈ ಬಿಜ್ಕಲ್ ಗ್ರಾಮದಲ್ಲಿ ಪ್ರಪ್ರಥಮ ಬಾರಿಗೆ ನಾವು ಹಮ್ಮಿಕೊಂಡಿದ್ದೀವಿ ಅಂತಂದರೆ ನಮ್ಗೆ ಭಾಳ ಭಯ ಅನಿಸ್ತು ಫಸ್ಟ್ ಸ್ಟಾರ್ಟಿಂಗ್ ಹೇಳ್ಬೇಕಾದ್ರೆ. ಆದರೆ ಈ ಶಾಂತರಾಜ್ ಅವರು ಸರ್ ಅವರು ನಮಗೊಂದು ಬೆಳಿಗ್ಗೆ ಒಂದು ಮಾತು ಹೇಳಿದ್ರು ಅವರು, ನೀವೇನು ಅದ್ರ ಬಗ್ಗೆ ವರಿ ಮಾಡ್ಕೋಬೇಡ್ರಿ, ನಾವೆಲ್ಲ ಬರ್ತೀವಿ, ನೀವು ಆಯೋಜನೆ ಮಾಡಿಕೊಡ್ತೀವಿ. ಏನು ಈ ಕಾರ್ಯಕ್ರಮದಾಗ ನಾನು ಏನೋ ತಪ್ಪು ತಡೆ ಆದ್ರೂ ನಾನು ನಿಮ್ಗೆ ಅದು ಕ್ಷಮೆ ಒಂದು ಕೇಳ್ಕೊತೀನಿ. ಈ ಪ್ರಥಮ ಬಾರಿಗೆ ನಾವು ಮಾಡಿದ್ದೀವಿ, ನಮಗೊಂದು ನಿಮ್ಮ ಸಹಕಾರ ನಮಗಿರಲಿ. ನಿಮ್ಮಂಥ ನಿಮ್ಮ ಶಿಲೆಗಳ ಸಂಗೀತಕ್ಕೂ ನಾನು ಬಂದಿದ್ದೀನಿ, ಹಾಡಿದ್ದೀನಿ, ತಾವೇ ಅವಕಾಶ ಕೊಟ್ಟಿದ್ದೀರಿ ನನಗೆ. ಏನು ನನಗೊಂದು ಇದೊಂದು ಸಂತೋಷದ ಕ್ಷಣ ಅಂದ್ರೆ ತಪ್ಪಾಗಲಿಕ್ಕಿಲ್ಲ ಮೊದಲನೇ ಮಾತು ಹೇಳ್ಬೇಕಂದ್ರೆ. ಅದೇ ರೀತಿ ನನ್ನ ಆತ್ಮೀಯ ಗೆಳೆಯ ಮನೋಹರ್ ಬಡಿಗೇರ್ ಅವರು ಬಂದು ತನ್ನ ಒಂದು ಅನಿಸಿಕೆ ಒಂದು ಈ ವೇದಿಕೆಯ ಮುಖಾಂತರ ಬಂದು ಮಾತಾಡ್ಬೇಕು, ದಯವಿಟ್ಟು.
ಆದಂಥ ಶ್ರೀ ಮಲ್ಲಿಕಾರ್ಜುನನ ಮನದಲ್ಲಿ ಸ್ಮರಿಸುತ್ತಾ, ಮೈತ್ರಿ ಮೆಲೋಡೀಸ್ ಕಲಾವೃಂದ ಗಜೇಂದ್ರಗಡ ಹಾಗೂ ಬಿಜಕಲ್ ಗ್ರಾಮದ ಕಲಾಭಿಮಾನಿಗಳ ಸಹಕಾರದೊಂದಿಗೆ ಇವತ್ತು ಪ್ರಪ್ರಥಮ ಬಾರಿಗೆ ನಮ್ಮ ಬಿಜಕಲ್ ಗ್ರಾಮದಲ್ಲಿ ಈ ಒಂದು ಕಾರ್ಯಕ್ರಮ ಅದ್ಧೂರಿಯಾಗಿ ಪ್ರಾರಂಭ ಆಗಿದೆ ಅಂತ ಹೇಳ್ಬೋದು. ಯಾಕಂದರೆ ನಾನು ಅಷ್ಟು ಗೆಸ್ ಮಾಡಿದ್ದಿಲ್ಲ, ನಾವು ಸ್ವಲ್ಪ ಅಲ್ಲಿ ಉದ್ಯೋಗಖಾತ್ರಿ ಕೆಲಸಕ್ಕೆ ಹೋಗಿದ್ವಿ. ಇದಕ್ಕಿಂತ ಪ್ರಾರಂಭದಲ್ಲಿ ಹೇಳ್ಬೇಕಂದ್ರೆ ಈ ವೇದಿಕೆ ಮೇಲೆ ಇರ್ತಕ್ಕಂಥ ಗ್ರಾಮ ಪಂಚಾಯತ್ ಅಧ್ಯಕ್ಷರಿಗೂ ಮತ್ತು ಗ್ರಾಮ ಪಂಚಾಯತ್ ಸದಸ್ಯರು ಹಾಗೂ ವೀರೇಶ್ ಬಂಗಾರ ಶೆಟ್ಟರು ಹಾಗೂ ಶಾಂತರಾಜ್ ಹೊರ್ಗಿಯವರು ಹಾಗೂ ಇನ್ನಿತರ ಎಲ್ಲ ವೇದಿಕೆಯಲ್ಲಿ ಅಲಂಕೃತಗೊಂಡಿರ್ತಕ್ಕಂಥ ಗಣ್ಯ ಮಾನ್ಯರಿಗೂ ಮತ್ತು ವೇದಿಕೆ ಮುಂಭಾಗದಲ್ಲಿ ಕುಳಿತಿರುವ ತಮ್ಮೆಲ್ಲರಿಗೂ ವಂದನೆಗಳು ತಿಳಿಸುತ್ತಾ, ಪ್ರಥಮದಲ್ಲಿ ಈ ಒಂದು 15 ದಿವಸದಿಂದ ಹಿರೇಮನಾಪುರ ಗ್ರಾಮದಲ್ಲಿ ಕಾರ್ಯಕ್ರಮ ಇತ್ತು. ಆ ಕಾರ್ಯಕ್ರಮಕ್ಕೆ ನಾವು ಭಾಳ ಆಸೆ ಪಟ್ಟಿದ್ವಿ ಹೋಗ್ಬೇಕಂತೇಳಿ, ಹೆಸರು ಕೂಡ ನೋಂದಾಯಿಸಿದ್ದೆ. ಆದರೆ ಅವತ್ತು ನಮ್ಮ ಮನೆಯಲ್ಲಿ ಮದುವೆ ಕಾರ್ಯಕ್ರಮ ಇರೋದ್ರಿಂದ ಹೋಗ್ಲಿಕ್ಕೆ ಆಗಲಿಲ್ಲ. ಇವತ್ತು ಕಾರ್ಯಕ್ರಮ ಇವು ಎಲ್ಲ ಯುವಕರು ಸೇರಿ ಆಯೋಜನೆ ಮಾಡಿದ್ದಾರೆ. ಇದು ಒಂದು ಹೆಮ್ಮೆ ವಿಷಯ, ಇದು ಯಶಸ್ಸುಗಳಲ್ಲ ಅಂತ ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ.
ತುಂಬ ತುಂಬ ಧನ್ಯವಾದಗಳು ಸರ್. ಅದೇ ಥರ ಇವತ್ತು ತಂದೆಯ ದಿನ. ಆ್ಯಕ್ಚುಲಿ ತಂದೆ ಅಂದರೆ ತಾಯಿ ಎಲ್ಲರನ್ನೂ ನೆನಪು ಮಾಡ್ತಾರೆ, ತಾಯಿ ತಾಯಿ ಅಂತೇಳಿ ಸರ್, ತಾಯಿ ಅಂತೇಳಿ. ತಾಯಿ 9 ತಿಂಗಳ ಹೊತ್ತು ಇದು ಮಾಡ್ತಾಳೆ, ಆದರೆ ತಂದೆ ತಾಯಿ ತನ್ನ ಹೊಟ್ಟೆಯಲ್ಲಿ 9 ತಿಂಗಳು ಇಟ್ಕೊಳ್ತಾಳೆ, ತಂದೆ 18 ವರ್ಷವರೆಗೆ 70 ವರ್ಷವರೆಗೂ ಒಂದು ತಲೆಯಲ್ಲಿ ಇಟ್ಕೊಂಡಿರ್ತಾನೆ ಸರ್.
ಅದಕ್ಕೋಸ್ಕರ ತಂದೆ ಪರವಾಗಿ ನಮ್ಮ ದಾವೂದ್ ಸಾಹೇಬ್ ಅವರು ಒಂದೆರಡು ಮಾತನ್ನು ಹೇಳಬೇಕಾಗಿ ನಾನು ಕೇಳ್ಕೊತಾ ಇದ್ದೇನೆ.
ಗಜೇಂದ್ರಗಡ ಹಾಗೂ ಬಿಜಕಲ್ ಗ್ರಾಮದ ಕಲಾಭಿಮಾನಿಗಳ ಸಹಯೋಗದೊಂದಿಗೆ ಸ್ವರ ಸಂಗಮ ಕಲಾ ವೃಂದ ಬೆಂಗಳೂರಿನ ಸಹಯೋಗದೊಂದಿಗೆ ಬಿಜಕಲ್ ಗ್ರಾಮದಲ್ಲಿ ಪ್ರಥಮ ಬಾರಿಗೆ ಕರಕೆ ಗಾಯನ ಕಾರ್ಯಕ್ರಮ ಆಯೋಜಿಸಿದ್ದು ತುಂಬ ಸಂತೋಷ. ಅದೇ ರೀತಿ ಎಲ್ಲ ಗಣ್ಯಮಾನ್ಯರಿಗೂ ತುಂಬ ಹೃದಯದ ಸ್ವಾಗತ ಸುಸ್ವಾಗತ ಬಯಸುತ್ತಾ, ಮತ್ತು ನಾನು ರಾಜ್ ಮೊಹಮ್ಮದ್ ಅವರ ತಂದೆ. ನಾವು ಭಾಳ ಕಷ್ಟಪಡ್ತಾ ಇದ್ದೇವೆ, ಆದರೆ ಅವ್ರಿಗೊಂದು ಒಳ್ಳೆಯ ವೇದಿಕೆ ಸಿಗ್ತಾ ಇಲ್ಲ. ಈ ವೇದಿಕೆಯಿಂದ ಅವ್ರಿಗೊಂದು ಒಳ್ಳೇದಾಗಲಿ ಅಂತಂದು ನಾನು ಆಶಿಸ್ತೇನೆ. ಭಾಳ ಕಷ್ಟಪಡ್ತಾ ಇದ್ದಾರೆ ಅವನು.
ಹೌದು, ಒಂದಿಲ್ಲ ಒಂದಿನ ಹೆಸರು ಸಿಗುತ್ತೆ.
ಅದಕ್ಕೆ ಹಾಂ, ಕಷ್ಟ ಭಾಳ ಅಂದರೆ ಭಾಳ ಕಷ್ಟಪಡ್ತಾ ಇದ್ದಾನೆ. ಹಾಂ, ಇಂಥ ಗ್ರಾಮಕ್ಕೆ ಬಂದು ಇವರು ಯಶಸ್ವಿ ಆಗಲಿ ಅಂತಂದು ನಾ ಎಲ್ಲರೂ ಪರವಾಗಿ ವಂದನೆ ಕೇಳ್ಕೊತೇನೆ.
ತುಂಬಾ ಭಾವುಕರಾಗಿ ನಿಮ್ಮನ್ನು ಮಾತಾಡಿರ್ತಕ್ಕಂಥ ನಮ್ಮ ದಾವೂದ್ ಸಾಹೇಬ್ ಅವರಿಗೆ ನಾನು ಧನ್ಯವಾದ ಹೇಳ್ತೇನೆ. ಸರ್, ತಾವೇನೂ ಚಿಂತೆ ಮಾಡಬೇಡಿ, ನಮ್ಮ ಸರ್ ಇದ್ದಾರೆ ಇಲ್ಲಿ. ಇವರೆಲ್ಲರೂ ಕಲಾವಿದರ ಬಗ್ಗೆನೇ ಇವರು ಯೋಚನೆ ಮಾಡ್ತಾ ಇರೋದು. ನಮ್ಮ ಒಂದು ಮ್ಯೂಸಿಕಲ್ ಗ್ರಾಮ ಅಲ್ಲ, ಇದು ಮ್ಯೂಸಿಕಲ್ ಗ್ರಾಮ ಆಗಿ ಪರಿವರ್ತನೆ ಮಾಡುವಂತಹ ಒಂದು ನಾವು ಆಸೆಯನ್ನು ವಿಚಾರ ಮಾಡೋಣ ಅಂತ ಹೇಳಿ ನಾನು ಹೇಳ್ತಾ ಇದ್ದೇನೆ. ತುಂಬಾ ತುಂಬಾ ಧನ್ಯವಾದಗಳು. ಒಂದು ಮುಖ್ಯ ಅತಿಥಿಗಳಿಗೆ ಒಂದು ಸನ್ಮಾನ ಸಹಿತ ಇಟ್ಕೊಂಡಿದ್ದೀವಿ. ದಯವಿಟ್ಟು ಸರ್ ಒಂದು ಸನ್ಮಾನ ಮಾಡ್ಕೊಂಡ್ಬಿಟ್ಟು ಮುಂದಿನ ಕಾರ್ಯಕ್ರಮವನ್ನು ಮಾಡೋಣ ಅಂತ ಹೇಳ್ತಾ ಇದ್ದೇನೆ. ಶರಣಪ್ಪ ಎಂ ಅವರಿಗೆ ಒಂದು ಸನ್ಮಾನ ಮಾಡ್ತಾ ಇದ್ದೀವಿ. ನಮ್ಮ ಆಯೋಜಕರಂತರು ನರಸಿಂಹರು ಅವರಿಗೆ ಸನ್ಮಾನ ಮಾಡ್ತಾ ಇದ್ದಾರೆ. ಒಂದು ಚಪ್ಪಾಳೆಯೊಂದಿಗೆ ಅವರಿಗೆ ಒಂದು ಸ್ವಾಗತಿಸೋಣ ಅಂತ ಹೇಳ್ತಾ ಇದ್ದೇನೆ. ಸಂಗಪ್ಪ ತೆಗ್ಗಿನ ಮನೆಯವರು ಸಹಿತ ಒಂದು ಸನ್ಮಾನ ಮಾಡೋಣ ಅಂತ ಹೇಳ್ತಾ ನಮ್ಮ ಈ ಮೈತ್ರಿ ಮೆಲೋಡೀಸ್ ಕಲಾ ತಂಡದಿಂದ ಒಂದು ಸನ್ಮಾನ ಸಂಗಪ್ಪ ತೆಗ್ಗಿನ ಮನೆಯವರಿಗೆ. ಅದೇ ತರ ಸಣ್ಣ ಹನುಮಂತಪ್ಪ ಬೋಯಿಯವರಿಗೆ ಒಂದು ಸನ್ಮಾನ. ಸಣ್ಣ ಹನುಮಂತಪ್ಪ ಬೋಯಿಯವರಿಗೆ ಮನೋಹರ ಬಡಿಗೇರಿಂದ ಒಂದು ಸನ್ಮಾನವನ್ನು ಮಾಡ್ತಾ ಇದ್ದೇವೆ. ಒಂದು ಜೋರಾದ ಚಪ್ಪಾಳೆಯೊಂದಿಗೆ ಅವರಿಗೆ ಸನ್ಮಾನ ಮಾಡೋಣ. ಶಾಂತರಾಜ್ ಗುಗ್ಗಿಯವರು ಅವರಿಗೆ ಒಂದು ಹನುಮಂತಪ್ಪ ಅವರೊಂದು ಸನ್ಮಾನ. ಶಾಂತರಾಜ್ ಗುರು ಶಿಲೆಗಳು ಸಂಗೀತವ ಹಾಡಿವೆ ಗೆಳೆಯರ ಬಳಗದ ಒಂದು ಕುಷ್ಟಗಿಯಲ್ಲಿ ಅವರು ಎಲ್ಲ ಕಲಾವಿದರಿಗೆ ಸಹ ಒಂದು ಹೃದಯವಂತಿಕೆಯಿಂದ ಅವರಿಗೆ ಎಲ್ಲರಿಗೆ ಒಂದು ಚಪ್ಪಾಳೆಯೊಂದಿಗೆ ನಮ್ಮ ಶಾಂತರಾಜ್ ಗೋಗಿಯವರಿಗೆ ಸನ್ಮಾನ. ಎಲ್ಲ ಕಲಾವಿದರಿಗೆ, ಎಲ್ಲ ಕಲಾವಿದರಿಗೆ ಅವರು ಯಾವಾಗಲೂ ಜೊತೆಯಾಗಿರ್ತಾರೆ.
ವೀರೇಶ್ ಬಂಗಾರ ಶೆಟ್ಟರಿಗೆ ರಾಜ್ ಮೊಹಮ್ಮದ್ ಅವರ ಕಡೆಯಿಂದ ಒಂದು ಸನ್ಮಾನ ಮಾಡಬೇಕಾಗಿ ನಾನು ಕೇಳ್ಕೊತಾ ಇದ್ದೇನೆ. ವೀರೇಶ್ ಬಂಗಾರ ಶೆಟ್ಟರು ಅದೇ ಬಂಗಾರದಂತ ಮನಸ್ಸಂತ ನಾನು ಮುಂಚೆನೆ ಹೇಳ್ತಿದ್ದೇನೆ. ಒಂದು ಚಪ್ಪಾಳೆಯೊಂದಿಗೆ ಅವರಿಗೆ ನಾವು ಸನ್ಮಾನಿಸೋಣ ಅಂತ ಹೇಳ್ತಾ ಇದ್ದೇನೆ. ಹಾಗೆ ಸ್ವರ ಸಂಗಮ ಕಾರ್ಯದರ್ಶಿ ಅಂತ ರೆಹಮಾನ್ ಸಾಬ್ ಕೊಳ್ಳೂರು ಅವರಿಗೆ ಒಂದು ಸನ್ಮಾನ ಮಾಡ್ತಾ ಇದ್ದೀವಿ. ಶಂಕರ್ ಹೂಗಾರ್ ಅವರು ಬಂದ್ಬಿಟ್ಟು ಅವರಿಗೆ ಸನ್ಮಾನ ಮಾಡಬೇಕು. ಶಂಕರ್ ಹೂಗಾರ್ ಅವರು, ರೆಹಮಾನ್ ಸರ್ ಅವರು ಬೆಂಗಳೂರಿನಿಂದ ಬಂದ್ಬಿಟ್ಟು ಈ ಕಾರ್ಯಕ್ರಮಕ್ಕೆ ಅವರು ಸಹಯೋಗ ಕೊಟ್ಟಿದ್ದಾರೆ. ಸ್ವರ ಸಂಗಮ ವೃಂದದ ಒಂದು ಕಾರ್ಯದರ್ಶಿ ಆದಂಥ ರೆಹಮಾನ್ ಕೊಳ್ಳೂರು ಅವರಿಗೆ, ಅದೇ ತರ ರುದ್ರ ಹಿರೇಮಠ ಅವರಿಗೆ ಒಂದು ಸನ್ಮಾನ. ಮುತ್ತಪ್ಪ ಅವರು ಬಂದು ಸನ್ಮಾನ ಮಾಡಬೇಕಾಗಿ ನಾನು ಕೇಳ್ಕೊತಾ ಇದ್ದೇನೆ. ಮುತ್ತಪ್ಪ ಅವರು ಬಂದು ಸನ್ಮಾನ ಮಾಡಬೇಕಾಗಿ ನಾನು ಕೇಳ್ಕೊತಾ ಇದ್ದೇನೆ. ಮಲ್ಲೇಶಪ್ಪ ಮಲ್ಲೇಶಪ್ಪ ಮೇಟಿ ಅವರಿಗೆ ಒಂದು ಸನ್ಮಾನ. ಹುಲಗಪ್ಪ ಬೋಯಿಯವರು ದಯವಿಟ್ಟು ವೇದಿಕೆ ಮೇಲೆ ಬಂದು, ಹುಲಗಪ್ಪ ಬೋಯಿಯವರು ವೇದಿಕೆ ಮೇಲೆ ಬರಬೇಕಾಗಿ ಕೇಳ್ಕೊತಾ ಇದ್ದೇನೆ. ಮೈತ್ರಿ ಮೆಲೋಡೀಸ್ ಕಲಾವೃಂದ, ಸ್ವರ ಸಂಗಮ ಕಲಾವೃಂದ ಈ ಎರಡು ಸಹಯೋಗದೊಂದಿಗೆ ಒಂದು ಅದ್ಧೂರಿಯಾದ ರಸಮಂಜರಿ ಕಾರ್ಯಕ್ರಮ. ಮಲ್ಲಿಕಾರ್ಜುನ ಉತ್ನಾಳ್ ಅವರಿಗೆ ಒಂದು ಚಪ್ಪಾಳೆಯೊಂದಿಗೆ ನಮ್ಮ ಎಲ್ಲ ಮಲ್ಲಿಕಾರ್ಜುನ ಅವರಿಗೆ ಪುರಸರದಿಂದ ಒಂದು ಸನ್ಮಾನ. ಪುರಸರವರು ಬರಬೇಕು ದಯವಿಟ್ಟು ವೇದಿಕೆ ಮೇಲೆ. ಪುರಸರವರು ಮಲ್ಲಿಕಾರ್ಜುನ ಉತ್ನಾಳ್ ಅವರಿಗೆ ಒಂದು ಸನ್ಮಾನ ಮಾಡೋಕ್ಕಾಗಿ ನಾನು ಕೇಳ್ಕೊತಾ ಇದ್ದೇನೆ. ಮುಖ್ಯ ಶಿಕ್ಷಕರು ಸಾವಿರ ಮಠ ಅವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕಾಗಿ ನಾನು ಕೇಳ್ಕೊತಾ ಇದ್ದೇನೆ. ಅವರಿಗೂ ಒಂದು ಸನ್ಮಾನವನ್ನು ಮಾಡೋಕ್ಕಾಗಿ ನಾನು ಕೇಳ್ತಾ ಇದ್ದೇನೆ. ಸಾವಿರ ಮಠ ಅವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಕುಂಟಪ್ಪ ತಳವಾರ ಅವರಿಗೆ ಒಂದು ಸನ್ಮಾನ ಸಾವಿರ ಮಠದಿಂದ ಕುಂಟಪ್ಪ ತಳವಾರ ಅವರಿಗೆ.
ಸಾವಿರ ಮಠ ಅವರಿಗೆ ಒಂದು ದಯವಿಟ್ಟು ಸಾವಿರ ಮಠ ನಿಂತ್ಕೋಬೇಕು. ಅವರಿಗೂ ಒಂದು ಸನ್ಮಾನ ನಮ್ಮ ರೆಹಮಾನ್ ಕೊಡೋರ ಕಡೆಯಿಂದ. ಯಾಕಂದ್ರೆ ಅವರು ತುಂಬಾ ಅದ್ಭುತ ಒಂದು ಕಲಾವಿದರು, ಹವ್ಯಾಸಿ ಕಲಾವಿದರಾಗಿದ್ದಾರೆ ಅವರು. ತುಂಬಾ ಒಂದು ಜೋರಾದ ಚಪ್ಪಾಳೆ. ಶಂಕರ್ ಚಲವಾದಿ ಅವರು, ಶಂಕರ್ ಚಲವಾದಿ ದಯವಿಟ್ಟು ವೇದಿಕೆ ಮೇಲೆ ಬೇಕಾಗಿ ನಾನು ಕೇಳ್ಕೊತಾ ಇದ್ದೇನೆ. ಶಂಕರ್ ಚಲವಾದಿ ಆಚೆ ಒಳಗಡೆ ಬರ್ಬೇಕಾಗ್ತಾರೆ. ನಮ್ಮ ಜೊತೆ ಯಾವಾಗಲೂ ನಮ್ಮ ಈ ಕುಷ್ಟಗಿ ಜಿಲ್ಲೆ ತಾಲೂಕಿಗೆ ತಮ್ಮ ಸಹಯೋಗ ನೀಡ್ತಕ್ಕಂಥ ನಮ್ಮ ಭೀಮ್ಸೇನ್ ಕುಲಕರ್ಣಿ ಅವರು ದಯವಿಟ್ಟು ವೇದಿಕೆಗೆ ಬರ್ಬೇಕಾಗಿ ನಾನು ಕೇಳ್ತಾ ಇದ್ದೇನೆ. ಒಂದು ಮೀಡಿಯಾದಲ್ಲಿ ಅವರು ತುಂಬಾ ಯಾವಾಗಲೂ ಯಾವುದೇ ಸುದ್ದಿ ಆಗಲಿ, ಯಾವುದೇ ಫಂಕ್ಷನ್ ಆಗಲಿ, ಎಲ್ಲರಿಗೆ ಎಲ್ಲ ಕಲಾವಿದರ ಜೊತೆ ಅವರು ಸಹಭಾಗಿತ್ವವಾಗಿ ಅವರು ಇರ್ತಾರೆ. ದಯವಿಟ್ಟು ಅವರು ಕುಲಕರ್ಣಿ ಅವರು ವೇದಿಕೆ ಮೇಲೆ ಬಂದು ಸನ್ಮಾನವನ್ನು ಮಾಡ್ಕೋಬೇಕಾಗಿ ನಾನು ಕೇಳ್ಕೊತಾ ಇದ್ದೇನೆ. ಮುಜಾರು ಇವರ ಕಡೆಯಿಂದ, ಬಾಷು ಅವರ ಕಡೆಯಿಂದ ಒಂದು ಸನ್ಮಾನ, ಒಂದು ಜೋರದ ಚಪ್ಪಾಳೆ. ನಮ್ಮ ಮೀಡಿಯಾ ಸರ್ ಅವರು, GM media ಇದ್ದವ್ರದ್ದು ಎಲ್ಲ ಕಾರ್ಯಕ್ರಮ ಆಗಲಿ, ಎಲ್ಲೇ ಒಂದು ಯಾವುದೇ ಒಂದು ಪ್ರೋಗ್ರಾಮ್ಸ್ ಆಗಲಿ ಅವರು ಅಟೆಂಡ್ ಆಗೇ ಆಗ್ತಾರೆ. ಯಾವುದೇ ಒಂದು ಡಿಮಾಂಡ್ಸ್ ಇಲ್ಲದೆ ಅವರು ಎಲ್ಲರ ಜೊತೆ ಬರ್ತಾರೆ ಅಂತೇಳಿ ನಾನು ಕೇಳ್ಕೊತಾ ಇದ್ದೇನೆ. ಹಾಗೆ ನಮ್ಮ ಈ ತಂದೆಯ ಒಂದು ಪ್ರಯುಕ್ತವಾಗಿ, ತಂದೆಯ ದಿನ ಪ್ರಯುಕ್ತವಾಗಿ ನಮ್ಮ ರಾಜ್ ಮೊಹಮ್ಮದ್ ಅವರ ತಂದೆಯಾದಂಥ ದಾವತ್ ಸರ್ ಅವರಿಗೆ ನಮ್ಮ ಎಲ್ಲ ನಮ್ಮ ಮುಖ್ಯ ಅತಿಥಿಗಳಿಂದ ಒಂದು ಸನ್ಮಾನವನ್ನು ಮಾಡಬೇಕಾಗಿ ನಾನು ಕೇಳ್ಕೊತಾ ಇದ್ದೇನೆ. ದಯವಿಟ್ಟು ಸಂಗಮೇಶ್ ಸರ್, ಎಲ್ಲ ಬಂಗಾರ ಭಟ್ ಸರ್, ಎಲ್ಲರೂ ಒಂದು ಬಂದು ಅವರಿಗೆ ಸನ್ಮಾನ ಮಾಡಬೇಕಾಗಿ ಕೇಳ್ತಾ ಇದ್ದೇನೆ.
ಒಂದು ಚೇರ್ ಹಾಕ್ರಿ. ಇವರೇ ಅಲ್ಲ,
ದಯವಿಟ್ಟು ನವೀನ್ ರಸೂಲ್ ಪಟೇಲ್ ಅವರು ವೇದಿಕೆ ಮೇಲೆ ಬರಬೇಕಾಗಿ ನಾನು ಕೇಳ್ಕೊತಾ ಇದ್ದೇನೆ. ಡಾಕ್ಟರ್ ನವೀನ್ ರಸೂಲ್ ಪಟೇಲ್ ಅವರು ವಿಜಯಪುರದಲ್ಲಿ ಒಂದು ವೈದ್ಯಕೀಯ ವೃತ್ತಿ ಮಾಡ್ತಾರೆ. ರಾಜ್ ಮೊಹಮ್ಮದ್ ಅವರ ತಂದೆಯಾದಂಥ ನಮ್ಮ ದಾವೂದ್ ಸರ್ ಅವರು ತುಂಬಾ ಭಾವುಕರಾಗಿ ನಮ್ಮನ್ನೆಲ್ಲ ಕಣ್ಣೀರು ಬರಸಂಗ ಮಾಡಿದ್ದಾರೆ. ಅವ್ರಿಗೂ ನಾನು ಒಂದು ತುಂಬಾ ಧನ್ಯವಾದ ಹೇಳ್ತೇನೆ. ಅದೇ ತರ ಡಾಕ್ಟರ್ ನಬೀರ್ ರಸೂಲ್ ಪಟೇಲ್ ಅವರಿಗೆ ಒಂದು ಸನ್ಮಾನವನ್ನು ಮಾಡ್ತಾ ಇದ್ದೇವೆ. ನಬೀರ್ ರಸೂಲ್ ಪಟೇಲ್ ಅವರಿಗೆ, ಡಾಕ್ಟರ್ ನಬೀರ್ ರಸೂಲ್ ಪಟೇಲ್ ಅವರು ವಿಜಯಪುರದಲ್ಲಿ ವೈದ್ಯಕೀಯ ವೃತ್ತಿಯನ್ನು ಮಾಡ್ತಾ ಇದ್ದಾರೆ. ಅವರು ಒಂದು ಹವ್ಯಾಸಿ ಕಲಾವಿದ, ನಮ್ಮ ಮಾವನಗರಾಗಿರ್ತಾರೆ ಸರ್. ಒಂದು ಜೋರದ ಚಪ್ಪಾಳೆಯೊಂದಿಗೆ ಅವರೊಂದು ಸ್ವಾಗತ.
ಎಲ್ಲ ಕಲಾವಿದರಿಗೆ ಮತ್ತೊಮ್ಮೆ ನಾನು ಹೃದಯಪೂರ್ವಕವಾಗಿ ಸ್ವಾಗತ ಹೇಳ್ತಾ ಇದ್ದೇನೆ. ಅದೇ ತರ ಮುಖ್ಯ ಅತಿಥಿಗಳು, ನಮ್ಮ ಎಲ್ಲ ಮುಖ್ಯ ಅತಿಥಿಗಳಿಗೆ ನಾನು ತುಂಬಾ ತುಂಬಾ ಹೃದಯಪೂರ್ವಕ ಮತ್ತೊಮ್ಮೆ ಮಗದೊಮ್ಮೆ ಅವರಿಗೆ ನಾನು ಸ್ವಾಗತ ಹೇಳ್ತಾ, ದಯವಿಟ್ಟು ತಾವೆಲ್ಲರೂ ಕೆಳಗೆ ಆಸೀನರಾಗಬೇಕಾಗಿ ನಾನು ಹೇಳ್ತಾ ಇದ್ದೇನೆ. Yes sir, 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 ಹೌದೌದು. ಯಾರೇ ನೀನು ರೋಜಾವೇ ನಮ್ಮ. ಎಸ್.